ಗದಗ ಜಿಲ್ಲಾ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದಿಂದ ಎರಡನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಜರುಗಿತು. ಗದಗ ನಗರದ ಪೊಲೀಸ್ ಭವನದಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮವನ್ನು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಎನ್ ಕೆ ಶಿವಣ್ಣ ಹಾಗೂ ಎಚ್ಚರ ಸ್ವಾಮಿ ಸಂಸ್ಥಾನ ಶಿರೋಳ ಗವಿ ಮಠದ ಅಭಿನವ ಎಚ್ಚರ ಮಹಾಸ್ವಾಮಿಗಳು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ವೇಳೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ವಿಜಯ ದಿವಸ್ ಹಾಗೂ ಇತ್ತೀಚೆಗೆ ಕಾಶ್ಮೀರದಲ್ಲಿ ಉಗ್ರರ ದಾಳಿಯಲ್ಲಿ ಮಡಿದಂತಹ ವೀರ ಯೋಧರಿಗೆ ಗೌರವ ನಮನ ಸಲ್ಲಿಸಿದರು. ನಂತರ ವೀರ ನಾರಿಯರಿಗೆ, ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಗೌರವ ಸನ್ಮಾನ ಮಾಡಲಾಯಿತು. ಈ ವೇಳೆ ರಾಜ್ಯಾಧ್ಯಕ್ಷ ಡಾಕ್ಟರ್ ಎನ್ ಕೆ ಶಿವಣ್ಣ ಮಾತನಾಡಿ, ಸರ್ಕಾರದ ವಿರುದ್ಧ ಹರಿಹಾಯ್ದರು. ಮಾಜಿ ಸೈನಿಕರ ಅನೇಕ ಸಮಸ್ಯೆಗಳ ಬಗ್ಗೆ ಸರ್ಕಾರಕ್ಕೆ ಸಾಕಷ್ಟು ಮನವಿ ಮಾಡಲಾಗಿದೆ. ಆದ್ರೂ ಸರ್ಕಾರಗಳು ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ವಕೀಲರು ಮೇಲೆ ಹಲ್ಲೆ ಆದ್ರೆ, ರಾಜಕಾರಣಿಗಳ ಮೇಲೆ ಹಲ್ಲೆ ಆದ್ರೆ ಪ್ರತ್ಯೇಕ ಕಾನೂನು ಜಾರಿಗೊಳಿಸುತ್ತೀರಿ. ಆದ್ರೆ ಪ್ರಾಣ ಪಣಕ್ಕಿಟ್ಟು ದೇಶ ಕಾಯ್ದು ಬಂದ ಸೈನಿಕರ ಕುಟುಂಬಕ್ಕೆ ಅನ್ಯಾಯ ಆದ್ರೆ ಯಾಕೆ ತಲೆ ಕೆಡಿಸಿಕೊಳ್ಳಲ್ಲ. ಮಾಜಿ ಸೈನಿಕರಿಗೆ ನಿವೇಶನ ಹಾಗೂ ಜಮೀನು ನೀಡುವಲ್ಲಿ ಸರ್ಕಾರ ವಿಳಂಬ ಮಾಡ್ತಿದೆ. ಈ ಬಗ್ಗೆ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡಿದ್ರೂ ಹಾರಿಕೆ ಉತ್ತರ ನೀಡ್ತಾ ಬಂದಿದ್ದಾರೆ. ಸೈನಿಕರು ಸ್ವಾಮ್ಯ ಸ್ವಭಾವ ತಾಳಿದ್ದು ಸಾಕು, ಹೋರಾಟಕ್ಕೆ ಮುಂದಾಗೋಣ. ಹೋರಾಟದ ಮೂಲಕ ನಮ್ಮ ಹಕ್ಕುಗಳನ್ನು ಪಡೆದುಕೊಳ್ಳುವ ಅನಿವಾರ್ಯತೆ ಎದುರಾಗಿದೆ. ಸಂಘದ ಶ್ರೇಯೋಭಿವೃದ್ಧಿ ಜೊತೆಗೆ ಮಾಜಿ ಸೈನಿಕರ ಕುಟುಂಬದ ಅಭಿವೃದ್ಧಿ ಬಯಸೋಣ. ಏಳಿ ಎದ್ದೇಳಿ ನ್ಯಾಯ ಸಿಗುವವರೆಗೆ ನಮ್ಮ ಹೋರಾಟ ನಿರಂತರವಾಗಿರಲಿ. ಡಿಸೆಂಬರ್ ಇಪ್ಪತ್ಮೂರಕ್ಕೆ ಮತ್ತೆ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟಕ್ಕೆ ಅಣಿಯಾಗೋಣ ಅಂತ ಕರೆ ನೀಡಿದರು. ಈ ವೇಳೆ ಅನೇಕ ಮಾಜಿ ಸೈನಿಕರು, ಮಹಿಳೆಯರು, ಕುಟುಂಬಸ್ಥರು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಇಪ್ಪತ್ತೊಂದರಲ್ಲಿ ಎಲ್ಲರಿಗೂ ಜಮೀನು ಎಲ್ರಿಗೂ ಸಿಗಲ್ಲ, ಯಾರಿಗೆ ಜಮೀನು ಸಿಗಲ್ಲ ಅವ್ರಿಗೆ ಎಲ್ರಿಗೂ ನಿವೇಶನ ಕೊಡ್ತೀವಿ ಅಂತ ಸುತ್ತೋಲೆ ಹೊರಡಿಸಿದ್ರಿ.
ಡಾಕ್ಟರ್ ಎನ್ ಕೆ ಶಿವಣ್ಣ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ರಾಜ್ಯಾಧ್ಯಕ್ಷ.
ಇವತ್ತಿನವರೆಗೂ ಒಬ್ಬರಿಗೆ ಒಬ್ಬರಿಗೆ ನಿವೇಶನ ಕೊಟ್ಟಿಲ್ಲ.
ಬಸಲಿಂಗಪ್ಪ ಮುಂಡರಗಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಜಿಲ್ಲಾಧ್ಯಕ್ಷ.
ಮೂರು ವರ್ಷ ಆಯ್ತು. ದೊಡ್ಡ ಸುತ್ತೋಲೆ ಇಡೀ ಕರ್ನಾಟಕಕ್ಕೆ, ಇಡೀ ಭಾರತಕ್ಕೆ, ಕರ್ನಾಟಕದಲ್ಲಿರುವ ಸೈನಿಕರಿಗೆ ಎಲ್ಲರಿಗೂ, ಮಾಜಿ ಸೈನಿಕರಿಗೆ, ವೀರನಾರಿಯರಿಗೆ ನಿವೇಶನ ಹಂಚಿಕೆ ಮಾಡ್ತೀವಿ ಅಂತ ಹೇಳಿದ್ರಿ. ಯಾರಿಗೆ ಕೊಟ್ಟಿಲ್ಲ ಸ್ವಾಮಿ? ಕೊಟ್ಟಿಲ್ಲ. ಈಗಲೇ ಸುಮಾರು ಒಂದು ಅರವತ್ತು ಪರ್ಸೆಂಟ್, ಒಂದು ಎಪ್ಪತ್ತರಿಂದ ಎಂಬತ್ತು ವಯಸ್ಸಿನ ಆಸ್ಪಾಸ್ನಲ್ಲಿರೋರು ಅವ್ರು ಸತ್ಮೇಲೆ ಕೊಡ್ತೀರಾ ಸ್ವಾಮಿ ನಿವೇಶನ? ಜಮೀನು ಯಾವಾಗ ಕೊಡ್ತೀರಿ? ಕಳೆದ ಬಾರಿ ನಾವು ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಐದು ಸಾವಿರ ಜನ ಸೇರಿದ್ವಿ. ಇಡೀ ರಾಜ್ಯದ ಸೈನಿಕರೆಲ್ಲ ಪ್ರೊಟೆಸ್ಟ್ ಮಾಡಿದ್ವಿ. ಕಂದಾಯ ಸಚಿವರು ಬರ್ತಾರೆ, ಮನವಿ ತಗೊಂತಾರೆ, ಒಂದೇ ಒಂದು ರಿಪ್ಲೈ ಕೂಡ ಇಲ್ಲ. ಐದು ಸಾವಿರ ಜನ ಮಾಜಿ ಸೈನಿಕರು ಸೇರಿದ್ರು ಕೂಡ ಸರ್ಕಾರಗಳಿಗೆ ಕಿವಿ ಕೇಳಿಸ್ತಾ ಇಲ್ಲ, ಕಣ್ ಕಾಣಿಸ್ತಾ ಇಲ್ಲ.
ಇವಾಗ ಹೊಸದಾಗಿ ಬಂದಿದ್ದಾರೆ ಒಂದು ಇನ್ನೊಂದು ಸರ್ಕಾರ, ಅವ್ರಿಗೂ ಸಹ ತಮ್ಗೆಲ್ಲರಿಗೂ ಗೊತ್ತಿರಲಿ, ನಾನೇ ಖುದ್ದಾಗಿ ಮುಖ್ಯಮಂತ್ರಿ ಆಫೀಸ್ಗೆ ಹೋಗಿ ಮನವಿ ಕೊಟ್ಬರ್ತೀನಿ. ಎಲ್ಲಾ ಜಿಲ್ಲಾ ತಾಲೂಕುಗಳ ಅಧ್ಯಕ್ಷರನ್ನ ಕರೆದಿ ಒಂದು ಸರಿ ಮಾತಾಡಿ ಅಂತ ಕಂದಾಯ ಸಚಿವರ ಆಫೀಸ್ಗೆ ಹೋಗಿ ಬರ್ಕೊಡ್ ಮನವಿ ಕೊಟ್ಟು ಬರ್ತೀನಿ.
ನಿಜವಾಗ್ಲೂ ನಮಗೆ ಒಂದು ದುಃಖ ಆಗ್ತಾ ಇದೆ. ಒಂದು ಸೈನಿಕರ ಕಾರ್ಯಕ್ರಮಕ್ಕಾಗಿ, ಒಂದು ಸೈನಿಕರ ಕುಟುಂಬದ ರಕ್ಷಣೆಗಾಗಿ ಯಾರು ಬೆನ್ನೆಲುಬಾಗುತ್ತಿಲ್ಲ. ಸೈನಿಕರ ಕುಟುಂಬಗಳ ಇವತ್ತಿನ ದಿವಸ ಸಾಕಷ್ಟು ದೌರ್ಜನ್ಯಗಳು ನಡೀತಾ ಇದ್ದಾವೆ. ಒಬ್ಬ ದೇಶ ರಕ್ಷಣೆ ಮಾಡಿದಂತ ವ್ಯಕ್ತಿಗೆ ಒಬ್ಬ ಸೈನಿಕರ ಕುಟುಂಬಕ್ಕೆ ರಕ್ಷಣೆ ಮಾಡಲು ಯಾವುದೇ ಸರ್ಕಾರ ಮುಂದೆ ಬರುತ್ತಿಲ್ಲ. ಅದಕ್ಕಾಗಿ ಸರ್ಕಾರಕ್ಕೆ ಎಚ್ಚೆತ್ತುಕೊಳ್ಳಬೇಕಾದ್ರೆ ನಾವೆಲ್ಲರೂ ಒಂದು ನಮ್ಮ ಕೂಗನ್ನು ಸರ್ಕಾರಕ್ಕೆ ಕೇಳಬೇಕು. ಇದು ಕೇಳಬೇಕಂತಂದ್ರೆ ನಾವು ಒಗ್ಗಟ್ಟಾಗಲೇಬೇಕು. ಅದಕ್ಕಾಗಿ ಎಲ್ಲಾ ಸೈನಿಕ ದೇವರುಗಳಲ್ಲಿ, ಸೈನಿಕ ಬಂಧುಗಳಲ್ಲಿ ನಾನು ವಿಶೇಷವಾಗಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಈಗಾಗಲೇ ಆಗಮಿಸಿದ ನಮ್ಮ ನಮ್ಮ ಎಲ್ಲ ಸೈನಿಕ ಬಂಧುಗಳಲ್ಲಿ ನಾನು ಅಷ್ಟೇ ಕೇಳಿಕೊಳ್ಳೋದು, ನಮ್ಮ ಕೇವಲ ನಾವು ಒಂದೇ ನಾವು ನಾಲ್ಕು ಗೋಡೆಗಳ ಮಧ್ಯೆ ಮಾತ್ರ ನಾವು ಕಾರ್ಯಕ್ರಮ ಮಾಡಬಹುದು. ಇನ್ನು ಮುಂದಿನ ದಿನಮಾನಗಳಲ್ಲಿ ಪ್ರತಿ ನಮ್ಮ ಜಿಲ್ಲೆಯಲ್ಲಿ, ಪ್ರತಿ ಕರ್ನಾಟಕ ರಾಜ್ಯದಲ್ಲಿ ಸಾರ್ವಜನಿಕರಿಗೆ ಮಾದರಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಹೋಗ್ಬೇಕು. ಈಗಾಗಲೇ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ವಿಜಯ ದಿವಸವನ್ನು ಕೂಡ ನಮ್ಮ ಈ ಒಂದು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಗದಗ ಜಿಲ್ಲಾ ಘಟಕದ ವತಿಯಿಂದ ಈ ಒಂದು ವೇದಿಕೆಯ ಮೇಲೆ ನಾವು ಈಗಾಗಲೇ ಆಯೋಜನೆ ಮಾಡಿದ್ದೇವೆ. ಯಾಕಂದ್ರೆ ಇವತ್ತಿಗೂ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಮಾಡಿದಂತ ವೀರ ಯೋಧರನ್ನ ಯಾರೂ ನೆನಪು ನೆನಪಿಸ್ಕೊಳ್ತಾ ಇಲ್ಲ. ಸೈನಿಕರನ್ನು ನೆನಪಿಸ್ಕೊಳ್ಳೋದಂತಂದ್ರೆ ಕೇವಲ ಜನವರಿ ಇಪ್ಪತ್ತಾರು ಮತ್ತು ಆಗಸ್ಟ್ ಹದಿನೈದು. ಇವತ್ತಿನ ದಿವಸ ನಾವು ಶಾಲು ಮತ್ತು ಹೂವಿನ ಮಾಲಿಗೆ ಅಷ್ಟೇ ಸೀಮಿತ ಆಗುತ್ತಿದೆ. ಸರ್ಕಾರ ಆ ಥರ ಒಂದು.